ಅಗಮ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮದ ಇವತ್ತಿನ ಸ್ಥಳ ದಾಸೋಹಿಗಳೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಶರಣ ತಂದೆ ತಾಯಿಗಳ ಪವಿತ್ರ ಆತ್ಮಕ್ಕೆ ಶರಣು ಶರಣಾರ್ಥಿಗಳು. ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ವಿಚಾರಧಾರೆಗಳನ್ನು ಪ್ರತಿಯೊಬ್ಬರ ಮನೆ ಮನೆಗಳಿಗೆ ತಲುಪಿಸುವ ನಿಟ್ಟಿನೊಳಗೆ ಮುದ್ದೇಬಿಹಾಳದೊಳಗೆ ಇರುವಂಥ ಈ ಮನೆಯಲ್ಲಿ ಮಹಾಮನೆ ಅತ್ಯಂತ ಮುಂಚೂಣಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಬರ್ತಾ ಇದೆ. ಬಹುಶಃ ಇದು ಇರಲಿಲ್ಲಪ್ಪ ಅಂತಂದ್ರೆ ಈ ಪ್ರದೇಶದೊಳಗೆ ಬಸವಾದಿ ಶರಣರ ವಿಚಾರಗಳು ಈ ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ಅದರ ಒಂದು ಫಲದಿಂದ ನಾವುಗಳೆಲ್ಲ ಹನ್ನೆರಡನೇ ಶತಮಾನದ ಬಸವಾದಿ ಪೂರ್ವ ಮತ್ತು ಬಸವನ ಸಮಕಾಲೀನರು ವಚನಕಾರರ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಸಹಾಯ ಆಗಿದೆ. ಇವತ್ತು ನಾವು ಅನುಭವಕ್ಕೆ ಇಟ್ಟಿರುವಂಥ ವಚನ ಬಸವಣ್ಣವರ ವಚನ. ಮೊದಲಿಗೆ ವಚನವನ್ನು ನಾನು ಓದಿಬಿಡ್ತೀನಿ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವಯ್ಯ, ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತೇಳಿ. ಇದು ಲಿಂಗದ ಒಂದು ಮಹಿಮೆಯನ್ನು, ಲಿಂಗ ಅಂದರೆ ಏನು ಅನ್ನೋದನ್ನು ಕುರಿತಾಗಿ ಅತ್ಯಂತ ಸರಳವಾಗಿ ಮತ್ತು ಅಷ್ಟೇ ಗಂಭೀರವಾಗಿ ಲಿಂಗದ ವಿಚಾರವನ್ನು ಬಸವಣ್ಣವರು ಈ ವಚನದೊಳಗೆ ನಮಗೆ ಸೆರೆ ಹಿಡಿದುಕೊಡ್ತಾರೆ. ವಚನ ಮೂರು ಹಂತದಲ್ಲಿ ಇದು ವ್ಯಾಪ್ತಿಯನ್ನು ಹೊಂದಿದೆ. ಒಂದು, ಮೊದಲಿಗೆ ಭೌತಿಕವಾದಂಥ ವ್ಯಾಪ್ತಿ, ಎರಡನೇದ್ದು ಅದರ ಒಂದು ವಿಸ್ತಾರವನ್ನು ಆ ಭೌತಿಕದ ವ್ಯಾಪ್ತಿಗೆ ನಮ್ಮ ಮಿತಿಗೆ ಒಳಪಡಿಸುವುದಕ್ಕೋಸ್ಕರವಾಗಿ ಅದನ್ನು ಚುಳುಕುಗೊಳಿಸ್ತಾರೆ. ಚುಳುಕುಗೊಳಿಸಿರುವಂತಹದ್ದಕ್ಕೆ ಲಿಂಗ ಅಂತ ಹೆಸರು ಕೊಡ್ತಾರೆ. ಈ ಲಿಂಗವನ್ನು ನಾವು ಈ ಮೂರು ಹಂತದೊಳಗೆ ಅರಿತುಕೊಳ್ಳೋದಕ್ಕೆ ಸುಲಭವಾದಂಥ ನಮ್ಮ ಮಾತೃಭಾಷೆಯೊಳಗಡೆ ಅದರ ವ್ಯಾಪ್ತಿಯನ್ನು ತಂದು ಕೊಡ್ತಾರೆ. ಇದು ಕೇವಲ ಬಸವಣ್ಣನವರು ತಮ್ಮ ಒಂದು ವಿಚಾರವನ್ನು ಇಲ್ಲಿ ವ್ಯಕ್ತಪಡಿಸೋದ್ರ ಜೊತೆಗೆ ಇದೇ ಲಿಂಗದ ನಿಜವಾದ ನಿಲುವು ಅನ್ನೋದನ್ನು ಹನ್ನೆರಡನೇ ಶತಮಾನದಲ್ಲಿರುವಂಥ ಎಲ್ಲ ಶರಣರಿಗೆ ಅದನ್ನು ತೋರ್ಪಡಿಸ್ತಾರೆ. ಆ ಕಾರಣಕ್ಕಾಗಿಯೇ ಲಿಂಗ ಅಂತಂದರೆ ಹನ್ನೆರಡನೇ ಶತಮಾನದಿಂದ ಇವತ್ತು ನಾವು ಇಪ್ಪತ್ತನೇ ಶತಮಾನದವರೆಗೆ ಒಂಬೈನೂರು ವರ್ಷಗಳವರೆಗೆ ಆ ಲಿಂಗವನ್ನು ಸರಿಯಾಗಿ ಅರ್ಥೈಸ್ಕೊಂಡಿಲ್ಲ ಅನ್ನೋದು ಈ ವಚನ ನಮಗೆ ಒತ್ತಿ ಒತ್ತಿ ಹೇಳ್ತಾ ಇದೆ.
ಲಿಂಗ ಅಂದ ತಕ್ಷಣ ನಾವು ಅದಕ್ಕೆ ಒಂದು ಸ್ಥಾವರ ರೂಪಕ್ಕೆ ಕೊಡ್ತೀವಿ. ಸ್ಥಾವರ ರೂಪದಲ್ಲಿರುವುದನ್ನೇ ಲಿಂಗ ಅಂತ ಅಂದ್ಕೊಳ್ತೀವಿ. ಆದರೆ ಬಸವಣ್ಣವ್ರು ಹೇಳ್ತಾರೆ ಲಿಂಗ ಅದು ಅಲ್ಲ. ಅವ್ರು ಹೇಳ್ತಾರೆ ವಚನದ ಪ್ರಾರಂಭದ ಸಾಲಿನಲ್ಲಿ, ಜಗದಗಲ ಇರುವಂತಹದ್ದು ಲಿಂಗ. ಜಗತ್ತಿನಾದ್ಯಂತ ವಿಸ್ತಾರವಾಗುವಂಥದ್ದು ಯಾವುದದು? ನಾವು ಪೂಜಿಸ್ತಾ ಇರುವಂತಹ ಮಂದಿರದೊಳಗಿನ ಲಿಂಗ ಜಗತ್ತನ್ನು ವ್ಯಾಪರಿಸಿಲ್ಲ. ಯಾಕಂತಂದರೆ ಜಗತ್ತನ್ನು ವ್ಯಾಪಿಸಿತ್ತಪ್ಪ ಅಂತಂದರೆ ಅದನ್ನು ಮಂದಿರದೊಳಗೆ ಬಂಧಿಸಿಡೋದಕ್ಕೆ ಆಗೋದಿಲ್ಲ. ಹೀಗೆ ಪ್ರತಿ ಪದಗಳು, ಈ ವಚನದಲ್ಲಿರುವಂಥ ಪ್ರತಿ ಪದಗಳು ನಾವು ನಂಬಿರುವಂತಹ ಲಿಂಗದ ನಂಬಿಕೆಯನ್ನು ಹುಸಿಗೊಳಿಸ್ತಾ ಹೋಗ್ತಾವೆ. ಆದರೆ ನಾವು ಏನು ಮಾಡಿದ್ವಿ, ಆ ಹುಸಿಗೊಳಿಸೋದನ್ನು ಬಿಟ್ಟು ಈ ಬಸವಣ್ಣವರು ಕೊಟ್ಟಿರುವಂಥ ಲಿಂಗದ ವಿಚಾರವನ್ನೇ ಮರೆತಿಟ್ಟು ಪೂರ್ವಿಕವಾದಂಥ ಅಂದರೆ ಪೂರ್ವಾಗ್ರಹ ಪೀಡಿತವಾಗಿರುವಂಥ ವಸ್ತುಗಳೊಳಗೆ ಲಿಂಗವನ್ನು ನಾವು ನೋಡೋದಕ್ಕೆ ಹೋಗ್ತೀವಿ. ವಸ್ತುಗಳ ಆಚೆ ಲಿಂಗದ ವ್ಯಾಪ್ತಿ ಇದೆ. ಹಾಗಾದರೆ ಲಿಂಗ ಅಂದರೆ ಏನು ಅಂತ ಅನ್ನೋದನ್ನು ನಾವು ಮೊದಲಿಗೆ ಅರ್ಥೈಸ್ಕೊಳ್ಳೋದಕ್ಕೆ ಹೋದರೆ, ದೇವರು ಅನ್ನುವಂಥ ನಮ್ಮ ಸಾಮಾನ್ಯ ಅರ್ಥ ಏನದಲ್ಲ ಅದು ಲಿಂಗ. ಹಾಗಾದರೆ ಇಷ್ಟೆಲ್ಲ ವ್ಯಾಪಿಸಿರುವಂಥದ್ದನ್ನು ದೇವರು ಅಂತಂತ ನಾವು ಸಾಮಾನ್ಯ ಪದಗಳು ಕರಿತೀವಂದರೆ, ದೇವರು ಅಂತಂದರೆ ಯಾವುದು? ಅದು ಅಗೋಚರ, ಅದು ಅಪ್ರತಿಮ, ಅದು ಅಪ್ರಮಾಣ. ಇಲ್ಲಿ ಬಳಸಿರುವಂಥ ಪದಗಳು ನೋಡ್ರಿ ಯಾವ ರೀತಿ ಇದೆ. ಅಗೋಚರ ಅಂತಂದ್ರೆ ಅದನ್ನು ಗೋಚರಿಸ್ಬೇಕಲ್ಲ, ಗೋಚರಿಸದೆ ಹೋದ್ರೆ ಅದು ಐತೆ ಅಂತ ಹೇಗೆ ತಿಳ್ಕೊತೀರಿ? ಈ ಒಂದು ವಚನ ಆಧ್ಯಾತ್ಮದ ಎಷ್ಟು ಆಳವನ್ನು ವಿಸ್ತರಿಸ್ತಾ ವಿಸ್ತರಿಸ್ತಾ ಹೋಗ್ತದಂತಂದರೆ, ಅಗೋಚರವಾಗಿದ್ದನ್ನು ನಾವು ಅರ್ಥೈಸ್ಕೊಳ್ಳೋದು ಹೇಗೆ? ಈಗ ನಮ್ಮ ಮಧ್ಯದಲ್ಲಿ ಇಲ್ಲಿ ಒಂದು ನಾವು ಒಂದು ವಾತಾವರಣ ಇದೆ, ನಮ್ಮ ಎದುರುಗಡೆ ಇರುವಂಥ ಒಂದು ಚೇರನ್ನು, ಒಂದು ಹೂವನ್ನು ನಾವು ಗೋಚರಿಸಿದ್ರೆ ಮಾತ್ರ ಅದನ್ನು ಅರ್ಥೈಸ್ಕೊಳ್ತೀವಿ. ನಾವು ಗೋಚರಿಸದೇ ಇರುವಂಥ ಅಗೋಚರವನ್ನು ಹೇಗೆ ಅರ್ಥೈಸ್ಕೊಳ್ಳೋದು? ನಮ್ಮ ಮತಿಯ ಮಿತಿಗೆ ಅದನ್ನು ಹೇಗೆ ತೆರೆದುಕೊಳ್ಳೋದು? ಅದು ಸುಲಭವಾದಂಥ ಕಾರ್ಯ ಅಲ್ಲ. ಹಾಗಾಗಿ ನಮ್ಮ ಮತಿಯ ಮಿತಿಗೆ ತರೋದಕ್ಕೋಸ್ಕರವಾಗಿಯೇ ಬಸವಣ್ಣವ್ರು ಏನಂತಂದ್ರೆ ಜನಸಾಮಾನ್ಯರಿಗೆ ಅರ್ಥ ಆಗಲಿ ಅಂತ ತಿಳ್ಕೊಂಡೆ ಅದನ್ನು ಇಷ್ಟಲಿಂಗ ರೂಪಕ್ಕೆ ತೊಗೊಂಬಂದರು. ನಮ್ಮ ಮಧ್ಯದಲ್ಲಿ ಹರಿತಾ ಇರುವಂಥ ಚೇತನವೇ ದೇವರು. ಇದು ಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ. ನನ್ನೊಳಗಡೆನೇ ಇರುವಂಥ ಚೇತನವೂ ದೇವರು, ನಿಮ್ಮೊಳಗಡೆ ಇರುವಂಥ ಚೇತನವೂ ದೇವರು. ನಮ್ಮ ಇಬ್ಬರ ಮಧ್ಯದಲ್ಲಿರುವಂಥ ಈ ವಾತಾವರಣ ಅಂತ ಕರಿತೀವಲ್ಲ, ವ್ಯಾಕ್ಯೂಮ್ ಅಂತ ಏನು ಕರಿತೀವಲ್ಲ, ಇದು ಸಹ ದೇವರೇ. ದೇವರು ಅನ್ನುವಂಥದ್ದು ಏನಪ್ಪ ಅಂತಂದ್ರೆ ಚೇತನ ಸ್ವರೂಪ, ಚೈತನ್ಯ, ಶಕ್ತಿ. ಅದನ್ನೇ ಬೇರೆ ಬೇರೆ ಹಂತದೊಳಗೆ ಬೇರೆ ಬೇರೆ ಹೆಸರಿಂದ ಕರೀಲಾಗ್ತದೆ. ಪ್ರಾಣ ಅಂತ ಕರಿತೀವಿ, ಆತ್ಮ ಅಂತ ಕರಿತೀವಿ, ಬೇರೆ ಬೇರೆ ಹೆಸರುಗಳನ್ನು ಜೀವ ಅಂತ ಕರಿತೀವಿ. ಇದೇ ದೇವರು. ದೇವರು ಅಂತಂದರೆ ನಾವು ಸ್ಥಾವರಗೊಳಿಸಿದ್ರೆ ದೇವರು ಆಗೋದಿಲ್ಲ.
ಎಂಥ ಒಂದು ತಪ್ಪು ಕಲ್ಪನೆ ಬಿಂಬಿತವಾಗೈತಪ್ಪ ಅಂದ್ರೆ ಬಹುಶಃ ಇದು ಹನ್ನೆರಡನೇ ಶತಮಾನದಲ್ಲಿ ಬಹಳ ಗಂಭೀರ ಇತ್ತು ಅಂತ ಅನಿಸ್ತದೆ. ಯಾಕಂತಂದರೆ ಕೇವಲ ಒಂದು ಮೂರ್ತಿಯನ್ನು ತೋರಿಸಿ, ಒಂದು ಕಲ್ಲನ್ನು ತೋರಿಸಿ, ಒಂದು ವಸ್ತುವನ್ನು ತೋರಿಸಿ ಇದೇ ದೇವರು ಅಂಥೇಳಿ ನಂಬಿಸುವಂಥ ಕಾರ್ಯ ಭಾಳ ಬಲವಾಗಿ ಇತ್ತು ಅವತ್ತು. ಆ ಕಾರಣಕ್ಕಾಗಿ ದೇವರನ್ನು ಅರಸಿಕೊಂಡು ಹೋಗ್ತಾ ಇದ್ರು. ಆದ್ರೆ ಬಸವಾದಿ ಶರಣರು ಹಾಗಲ್ಲ. ಅಲ್ಲಂಪ್ರಭುಗಳು ಒಂದು ಕಡೆ ಹೇಳ್ತಾರಲ್ಲ, ಅರಸುವ ಬಳ್ಳಿ ಕಾಲ ಸುತ್ತಿ ತಂಬಂತೆ, ಹಾಂ ನಾನು ಅರಸುತ್ತಾ ಹೋಗ್ತಾ ಇದ್ದು ಅಂದರೆ ಎಡವಿ ಬಡವ ಎಡವಿ ನಿಧಾನವ ಕಂಡಂತೆ. ಹ್ಞೂ ಅವ ಹುಡುಕೋತ ಹೋದಾಗ ಕಾಲಿಗೆ ಎಡವಿ ಬಿದ್ದಂತ, ಏನು ಹುಡುಕ್ತಿದ್ದ ಅದು ಅಲ್ಲೇ ಸಿಕ್ತಂತ. ಹಾಗೆ ನಾನು ಅರಸುವ ಗುಹೇಶ್ವರ ನನ್ನೊಳಗೆ ಪ್ರಕಟ ಆದ ಅಂತ ಹೇಳ್ತಾರೆ. ಅಂದ್ರೆ ಹೊರಗಡೆ ಎಲ್ಲಿ ದೇವರಿಲ್ಲ. ಇದು ಭಾಳ ಸೂಕ್ಷ್ಮ ಮತ್ತು ಅಷ್ಟೇ ಸತ್ಯವಾಗಿರುವಂಥ ವಿಚಾರ. ದೇವರು ಅನ್ನುವಂಥದ್ದು ಹೊರಗಡೆ ಇಲ್ಲ, ದೇವರು ಅನ್ನುವಂಥದ್ದು ಕಣ್ಣಿಗೆ ಕಾಣಲ್ಲ, ದೇವರು ಅನ್ನುವಂಥದ್ದನ್ನು ಹಿಡಿದಿಡೋಕ್ಕಾಗೋದಿಲ್ಲ. ಯಾಕಂದರೆ ನಾವೇ ದೇವರ ಭಾಗವಾಗಿದ್ದೀವಿ. ಹೊರಗಡೆ ಇರುವಂಥದ್ದು ದೇವರ ಚೈತನ್ಯ ಏನಿದೆಯಲ್ಲ ಅದು ನಮ್ಮೊಳಗಡೆ ಇದೆ. ಅದಕ್ಕೆ ಶರಣರು ಕೊಟ್ಟಂಥ ಅತ್ಯಂತ ಸೂಕ್ತವಾದಂಥ ಪದ ಏನಪ್ಪ ಅಂತಂದರೆ ಬಯಲು. ಬಯಲು ಅನ್ನುವಂಥ ಪದ ಇದೆಯಲ್ಲ ಅದು ದೇವರ ಒಂದು ಸ್ವರೂಪ. ಈ ಬಯಲು ಅನ್ನುವಂಥದ್ದು ಹೊರಗಡೆ ಇದೆ ಮತ್ತು ಒಳಗಡೆ ಇದೆ. ಅದಕ್ಕೆ ಇನ್ನೂ ಒಂದು ಉದಾಹರಣೆ ಕೊಡ್ತಾರೆ ಅವರು. ಒಂದು ಸಾಗರದ ನೀರನ್ನು ಯಾವ ರೀತಿಯಾಗಿ ಏಕವಾಗಿರುವಂಥ ನೀರೊಳಗೆ ಒಂದು ಬಿಂದಿಗೆಯನ್ನು ತುಂಬಿಕೊಂಡ್ರೆ ಆ ಬಿಂದಿಗೆ ಒಳಗಿರುವಂಥ ನೀರು ಬೇರೆ, ಸಾಗರದೊಳಗಿರೋ ನೀರು ಬೇರೆ ಅಂತ ಅನಿಸ್ತದೆ. ಯಾವಾಗ ಆ ಬಿಂದಿಗೆ ಒಳಗಡೆ ನೀರು ಬಂದಾಗ ಆ ನೀರು ಬಿಂದಿಗೆ ತುಂಬಕ್ಕಿಂತ ಪೂರ್ವದಲ್ಲಿ ಒಂದೇ ನೀರಾಗಿತ್ತು. ಹಾಗೆ ಈ ವಿಶ್ವವೆಲ್ಲ ವ್ಯಾಪಿಸಿರುವಂಥದ್ದು ಪರಮಾತ್ಮ, ನಮ್ಮೊಳಗಡೆ ಇರುವಂಥದ್ದು ಆತ್ಮ. ನಮ್ಮೊಳಗಡೆ ಇರುವಂಥ ಆತ್ಮವನ್ನು ಅನ್ನುವಂಥದ್ದನ್ನು ನಾವು ಒಂದು ಬಿಂದಿಗೆಯೊಳಗೆ ಹಿಡಿದಿಟ್ಟಿವೆ ವಿನ ಅದನ್ನು ನಾವು ಭಿನ್ನವಾಗಿ ನೋಡೋದಕ್ಕೆ ಸಾಧ್ಯ ಇಲ್ಲ. ಈ ಬಿಂದಿಗೆ ಹೋಯ್ತಪ್ಪ ಅಂದರೆ, ಬಿಂದಿಗೆ ಒಡಿತು ಅಂತಂದ್ರೆ, ಏನು ಡೈರೆಕ್ಟಾಗಿ ಹೇಳ್ಬೇಕಂದ್ರೆ ಈ ದೇಹ ಅಳಿದೋಯ್ತಪ್ಪ ಅಂದರೆ ಪರಮಾತ್ಮನ ಜೊತೆಗೆ ಆತ್ಮ ಲೀನ ಆಗ್ತದೆ. ಇದು ಈ ಸಿದ್ಧಾಂತವನ್ನು ಕೊಟ್ಟಂಥವರು ಹನ್ನೆರಡನೇ ಶತಮಾನದ ಬಸವಾದಿ ಶರಣರು. ಇದನ್ನು ಸುಲಭವಾಗಿ ಅರ್ಥೈಸ್ಕೊಳ್ಳೋದಕ್ಕೋಸ್ಕರವಾಗಿಯೇ ಪ್ರತಿಯೊಬ್ಬರಿಗೂ ಸಹ ನೇರವಾಗಿ ನಿರಾಕಾರವಾಗಿರುವಂಥದ್ದೇ ದೇವರು, ಅಗಮ್ಯವಾಗಿರುವಂಥದ್ದು ದೇವರು, ಅಪ್ರಮಾಣವಾಗಿರುವಂಥದ್ದು ದೇವರು ಅಂತ ಹೇಳಿದರೆ ಅರ್ಥ ಆಗೋದಿಲ್ಲ ಅಂತ ತಿಳ್ಕೊಂಡು ಅರ್ಥೈಸ್ಕೊಳ್ಳೋದಕ್ಕೋಸ್ಕರವಾಗಿ ಏನು ಮಾಡಿದ್ರಪ್ಪ ಅಂತಂದ್ರೆ ಅದಕ್ಕೊಂದು ಆಕಾರ ಕೊಟ್ಟರು. ಆ ಆಕಾರವೇ ಇಷ್ಟಲಿಂಗ. ಇಷ್ಟಲಿಂಗ ಅನ್ನುವಂಥದ್ದು ಕೇವಲ ಭೌತಿಕವಾದಂಥ ಒಂದು ವಸ್ತು ವಿನಃ ಅದೇ ನಿಜವಾದ ದೇವರು ಅಲ್ಲ. ಆ ನಿಜವಾದ ದೇವರವನ್ನು ಕಲ್ಪನೆಯನ್ನು ನಮಗೆ ಬರಬೇಕಾಗಿತ್ತು ಅಂತಂದರೆ ಇಷ್ಟಲಿಂಗದ ಮೂಲಕ ನಾವು ಅದನ್ನು ನೋಡಬೇಕು. ಹಾಗೆ ಕನ್ನಡಿಯ ಮೂಲಕ ನಮ್ಮ ಪ್ರತಿಬಿಂಬವನ್ನು ನಾವು ಕಾಣ್ಕೊಳ್ತೀವೋ ಅಥವಾ ಗಡಿಯಾರದ ಮೂಲಕವಾಗಿ ವೇಳೆಯನ್ನು ಅರಿತೀವೋ, ಹಾಗೆ ಇಷ್ಟಲಿಂಗದ ಮೂಲಕ ನೈಜ ದೇವರನ್ನು ಅರಿತುಕೊಳ್ಳೋದಕ್ಕೆ ಸಹಾಯಕವಾಗೋದಕ್ಕೋಸ್ಕರ ಕೊಟ್ಟಿರುವಂಥ ಒಂದು ಕುರುಹು. ಈ ಕುರುಹುವನ್ನು ಅವ್ರು ಹೇಳ್ತಾರೆ ವಚನದ ಮುಂದಿನ ಭಾಗದಲ್ಲಿ, ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ.
ಎಷ್ಟು ಜಗದಗಲ ವಿಸ್ತಾರವಾಗಿರುವಂಥದ್ದು, ಮುಗಿಲಗಲ ವಿಸ್ತಾರವಾಗಿರುವಂಥದ್ದು, ಮಿಗೆಯಗಲ ವಿಸ್ತಾರವಾಗಿರುವಂಥದ್ದು, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ ಅಂತಾರೆ. ಇಮ್ಯಾಜ್ ಮಾಡ್ಕೊಳ್ರಿ, ಪಾತಾಳ ಸ್ವರ್ಗ ಅಂತ ಹೇಳುವಂಥ ಕಲ್ಪನೆ ಅಲ್ಲ ಇಲ್ಲಿ. ಪಾತಾಳ ಅಂತಂದ್ರೆ ನಮ್ಮ ಊಹೆಯ ಅತ್ಯಂತ ಆಳವಾಗಿರುವಂಥ ಒಂದು ಸ್ಥಳ. ಅಲ್ಲಿ ಆ ಲಿಂಗದ ಪಾದ ಇದೆ. ಹಾಗಾದರೆ ಶಿರ ಎಲ್ಲಿದೆ? ಶಿರ ಹೇಳ್ತಾರೆ ಅವರು, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ. ಇಲ್ಲಿ ನಾವು ವಿಚಾರ ಮಾಡೋಣ, ಇದರ ಆಳ ಮತ್ತು ಅದರದ ಹರಿವಿನ ವಿಸ್ತಾರವಾಗಿ ಹೇಳ್ತಾ ಹೋಗ್ತಾರೆ. ಸಾಮಾನ್ಯರಿಗೆ ಇದು ಅರ್ಥ ಆಗೋದಿಲ್ಲ. ಇದನ್ನು ಸ್ವಲ್ಪ ನಾವು ದೃಷ್ಟಾಂತ ರೂಪಕ್ಕೆ ತಗೊಳ್ತಾ ಹೋದರೆ, ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ನಾವು ತಗೋತಾ ಹೋದರೆ, ಈ ಜಗತ್ತು, ಈ ಬ್ರಹ್ಮಾಂಡ ಎಷ್ಟು ವಿಸ್ತಾರವಾಗೈತಿ, ಹೇಗೆ ಹುಟ್ಕೊಂಡೈತಿ, ಇದನ್ನು ನಾವು ಅರಿತುಕೊಳ್ಳೋದಕ್ಕೆ ಹೋದಾಗ ಇವತ್ತಿನ ವಿಜ್ಞಾನಿಗಳು ನಾವು ಅರಿತುಕೊಂಡಿರುವಂಥದ್ದು ನಮ್ಮಿಂದ ದೀಡ್ ಲಕ್ಷ ಕಿಲೋಮೀಟರ್ದಷ್ಟು ಚಂದ್ರ ಇದ್ದಾನೆ, ಹಾಂ, ನಮ್ಮಿಂದ ಸೆಕೆಂಡಿಗೆ ಐದೂವರೆ ಕಿಲೋಮೀಟರಷ್ಟು ಹೋಗುವಷ್ಟು ದೂರದಲ್ಲಿ ಸೂರ್ಯ ಇದ್ದಾನೆ, ಇದರ ಆಚೆ ಇನ್ನೂ ಗ್ರಹಗಳಿದ್ದಾವೆ, ಇದರ ಆಚೆ ಗ್ಯಾಲಾಕ್ಸಿ ಇದೆ, ಗ್ಯಾಲಾಕ್ಸಿ ಆಚೆ ಏನಿದೆ ಏನಿದೆ ಅಂತ ನೋಡ್ತಾ ನೋಡ್ತಾ ಹೋದಾಗ ನಮ್ಮ ಗಮನಕ್ಕೆ, ನಮಗೆ ಮಿತಿಗೆ ಮೀರಿದಂಥ ವಾಸ್ಟಾಗಿ ಹರಡಿಕೊಂಡಿರುವಂಥ ಬ್ರಹ್ಮಾಂಡ ನಮ್ಮ ಮಧ್ಯದಲ್ಲಿದೆ. ಅದ್ರ ಮಧ್ಯದಲ್ಲಿ ನಾವಿದ್ದೇವೆ. ಈ ಬ್ರಹ್ಮಾಂಡವನ್ನು ನಾವು ಅರಿತುಕೊಳ್ಳಬೇಕಂತಂದರೆ ನಮಗೆ ಸಹಾಯಕ ಕೊಡುವಂಥದ್ದು ಏನಪ್ಪ ಅಂತಂದರೆ, ಇವತ್ತು ಆಕಾಶದಲ್ಲಿ ಹಾರಿಬಿಟ್ಟಿರುವಂಥ ಹಬಲ್ ಟೆಲಿಸ್ಕೋಪ್ ಕೊಟ್ಟಿರುವಂಥ ಚಿತ್ರಣಗಳನ್ನು ನಾವು ನೋಡ್ತಾ ಹೋದರೆ ನಮ್ಮ ಭೂಮಿ ಅತ್ಯಂತ ಚಿಕ್ಕದಾಗಿ ಕಾಣ್ತಾ ಇದೆ. ಈ ರೂಮನ್ನೇ ನಾವು ಒಂದು ಗ್ಯಾಲಾಕ್ಸಿ ಅಂತ ಅಂದ್ಕೊಂಡ್ರೆ, ಈ ಗ್ಯಾಲಾಕ್ಸಿ ಒಳಗಡೆ ಈ ರೂಮ್ನಲ್ಲಿ ಒಂದು ಸಾಸಿವೆ ಕಾಳು ಏನಾಗ್ತದಪ್ಪ ಅಂದ್ರೆ ನಮ್ಮ ಸೌರವ್ಯೂಹ ಆಗ್ತದೆ. ಸಾಸಿವೆ ಕಾಳನೇ ಒಂದು ಸೌರಮಂಡಲ ಆಗ್ತದೆ. ಇನ್ನು ಆ ಸೌರಮಂಡಲದೊಳಗಡೆ ನಮ್ಮ ಭೂಮಿ ಅಂತ ಅತ್ಯಂತ ನೆಗ್ಲಿಜಿಬಲ್ ಆಗ್ತದೆ. ಅಷ್ಟು ಚಿಕ್ಕ ಭೂಮಿ ಮೇಲೆ ನಾವಿದ್ದೀವಿ. ನಾವು ಇಡೀ ಬ್ರಹ್ಮಾಂಡವನ್ನು ಅರ್ಥಕೋಬೇಕಂತಂದ್ರೆ ನಮ್ಮ ಇಡೀ ಆಯುಷ್ಯ ಅದಕ್ಕೆ ಸಾಲೋದಿಲ್ಲ. ಅಷ್ಟೊಂದು ವಿಸ್ತಾರವಾಗಿರುವಂಥ ಬ್ರಹ್ಮಾಂಡವನ್ನೇ ಇಲ್ಲಿ ಏನು ಹೇಳ್ತಾರೆ ಅವರು, ಬ್ರಹ್ಮಾಂಡದಿಂದ ಹತ್ತತ್ತ ನಿಮ್ಮ ಶ್ರೀಮುಕುಟ ಅಂತ ಹೇಳ್ತಾರೆ. ಅಂದ್ರೆ ಈ ಲಿಂಗದ ಚೇತನ ಶಕ್ತಿ ಎಷ್ಟು ವಿಸ್ತಾರವಾಗೈತಪ್ಪ ಅಂದ್ರೆ ನಮಗೆ ಅದು ಅಗಮ್ಯ, ನಮ್ಮ ಗಮನಕ್ಕೆ ಬಾರದ ಮಿತಿಗೆ ಮೀರಿದ ಒಂದು ಶಕ್ತಿ ಅದು, ಚೇತನ ಅದು. ಅಂತಹ ಶಕ್ತಿಯನ್ನು ನಾವು ಅರಿತುಕೊಳ್ಬೇಕಾಗಿತ್ತಂದರೆ ಯಾವ ರೀತಿಯಾಗಿ ಅರಿತುಕೊಳ್ತೀರಿ ಅಂತಂದ್ರೆ ಅದು ಲಿಂಗ ರೂಪದಾಗ ನೋಡ್ರಿ ಅಂತ ಹೇಳ್ತಾರೆ. ಲಿಂಗ ಅನ್ನುವಂಥದ್ದು ಈ ವಿಶ್ವ ಚೇತನದ, ವಿಶ್ವ ಚಾಲನಾ ಶಕ್ತಿಯ ಅಥವಾ ನಾವು ಪರಮಾತ್ಮ ಅನ್ನೋದರ ಒಂದು ಕುರುಹು ಅಷ್ಟೇ ಅದು. ಆ ಕುರುಹಿನ ಮೂಲಕ ಅರುವನ್ನು ನಾವು ಅರಿಬೇಕಾಗಿದೆ.
ಅರಿವನ್ನು ಅರಿಯೋದಕ್ಕೋಸ್ಕರ ಕೊಟ್ಟಿರುವಂಥ ಒಂದು ದ್ಯೋತಕ, ಅದು ಒಂದು ಸಿಂಬಾಲಿಕಲ್ ಮಟೀರಿಯಲ್ ಅಷ್ಟೇ ಅದು. ಅದನ್ನು ಎಷ್ಟು ಪ್ರಮಾಣಬದ್ಧವಾಗಿ ಹೇಳ್ತಾ ಹೋಗ್ತಾರೆ ವಿಶ್ವವನ್ನು ಅಂತಂದರೆ, ಇವತ್ತು ವಿಜ್ಞಾನಿಗಳು ಏನು ವಿಶ್ವವನ್ನು ಅರಿತಾ ಹೋಗ್ತಾರಲ್ಲ, ಅದಕ್ಕೆ ಅತ್ಯಂತ ಸಮೀಪವಾಗಿರುವಂತಹ ಒಂದು ವಿಚಾರಗಳು ಈ ವಚನದಲ್ಲಿ ನಮಗೆ ಸಿಗ್ತಾವೆ. ಅದಕ್ಕೆ ವಿಜ್ಞಾನಿಗಳೇ ನಿಬ್ಬೆರಗಾಗುವಂಥ ಮಟ್ಟಕ್ಕೆ ವಚನದೊಳಗೆ ಈ ಖಗೋಳ ಜ್ಞಾನ ಅಡಗಿಕೊಂಡಿರುತ್ತೆ. ಅದನ್ನು ನಾವು ಗಮನಿಸ್ತಾ ಹೋದರೆ ಇವತ್ತು ಎಲ್ಲ ನಾಸಾ ವಿಜ್ಞಾನಿಗಳಾಗಿರ್ಬೋದು, ಇಸ್ರೋದವರಾಗಿರ್ಬೋದು, ಅವರು ಬ್ರಹ್ಮಾಂಡ ಎಷ್ಟು ವಾಸ್ಟಾಗಿ ಹರಡೈತಿ ಅಂತ ಹೇಳುವಂಥ ವಿಚಾರ ಅನೇಕ ವಚನದೊಳಗೆ ನಾವು ಕಾಣ್ತದೆ. ಇಲ್ಲಿ ಹೇಳ್ತಾರೆ ಅವರು ಅಪ್ರಮಾಣ, ಈ ಲಿಂಗ ಎಷ್ಟು ದೊಡ್ಡದೈತಪ್ಪ ಅಂತಂದ್ರೆ ಇದಕ್ಕೆ ಮೆಜರ್ಮೆಂಟ್ ಮಾಡೋಕ್ಕಾಗಲ್ಲ. ನಾವು ನಮ್ಮ ಭೂಮಿಯನ್ನು ಅಳತೆ ಮಾಡ್ತೀವಿ, ಭೂಮಿಯಿಂದ ಸೂರ್ಯನ ಅಳತೆ ಮಾಡ್ತೀವಿ, ಸೂರ್ಯನ ದೂರವನ್ನು ಅಳತೆ ಮಾಡ್ತೀವಿ, ಚಂದ್ರನ ದೂರವನ್ನು ಅಳತೆ ಮಾಡ್ತೀವಿ, ಮಂಗಳ ಗ್ರಹದ ದೂರವನ್ನು ಅಳತೆ ಮಾಡ್ತೀವಿ, ನಮ್ಮ ಸೌರ ಮಂಡಲ ದಾಟಿರುವಂಥ ಬೇರೆ ಒಂದು ನಕ್ಷತ್ರ ವ್ಯೂಹವನ್ನು ಅಳತೆ ಮಾಡ್ತೀವಿ, ಅದನ್ನು ಬಿಲಿಯನ್ ಗಟ್ಟಲೆ ನಕ್ಷತ್ರಗಳ ಸಮೂಹವಾಗಿರುವಂಥ ಒಂದು ಗ್ಯಾಲಾಕ್ಸಿಯನ್ನು ಅಳತೆ ಮಾಡ್ತೀವಿ. ಆದರೆ ಇಂತಹ ಬಿಲಿಯನ್ ಬಿಲಿಯನ್ ಗಟ್ಟಲೆ ಗ್ಯಾಲಾಕ್ಸಿಗಳದಾವೆ. ಎಲ್ಲ ಗ್ಯಾಲಾಕ್ಸಿಗಳು ಸುತ್ತುತ್ತಾ ಇದ್ದಾವೆ. ಆ ಗ್ಯಾಲಾಕ್ಸಿಗಳು ಇರುವಂಥ ನಕ್ಷತ್ರಗಳು ಸಹ ಸುತ್ತುತ್ತಾವೆ. ಇವತ್ತು ಸೂರ್ಯ ಸ್ಥಿರವಾಗಿಲ್ಲ, ಸೂರ್ಯನು ತನ್ನ ಮೈತಾ ಸುತ್ತಗೋತ ಗ್ಯಾಲಾಕ್ಸಿ ಸೆಂಟರ್ ಸುತ್ತಾನೆ. ಭೂಮಿನೂ ಸ್ಥಿರವಾಗಿಲ್ಲ, ಭೂಮಿನೂ ತನ್ನ ಮೈತಾ ಸುತ್ತಗೋತ ಸೂರ್ಯನನ್ನು ಸುತ್ತಾನೆ. ಅಷ್ಟೇ ಅಲ್ಲ, ಇಡೀ ಗ್ಯಾಲಾಕ್ಸಿನೇ ಸುತ್ತುತ್ತಾ ಇದೆ. ಇಡೀ ಈ ಎಲ್ಲವನ್ನು ಸುತ್ತುವಂಥ ಶಕ್ತಿ ಯಾವುದು? ಇದೆಲ್ಲ ಸುತ್ತಿಸುವಂಥ ಕೇಂದ್ರ ಯಾವುದು? ಈಗ ನಾವು ಬಗರಿಯನ್ನು ಆಡಿಸಿದರೆ, ಬಗರಿ ಸುತ್ತಬೇಕಾದ್ರೆ ಆ ಬಗರಿಯನ್ನು ಸುತ್ತುವಂಗೆ ಮಾಡಿದಂಥ ಒಬ್ಬ ವ್ಯಕ್ತಿ ಇರ್ತಾನೆ. ಅದು ಹಾಗೆ ಸುತ್ತೋದಿಲ್ಲ ಬಗರಿ. ಹಾಗೆ ಇಡೀ ಗ್ಯಾಲಾಕ್ಸಿಯನ್ನು ಸುತ್ತಿಸುವಂಥದ್ದು ಒಂದು ಶಕ್ತಿ, ಆ ಚೇತನ ಅದು ಯಾವುದು ಅನ್ನೋದನ್ನು ವಿಜ್ಞಾನಿಗಳು ಇವತ್ತಿಗೂ ಸಹ ಸಂಶೋಧನೆ ಮಾಡ್ತಾ ಹೋಗ್ತಾ ಇದ್ದಾರೆ. ಅವರಿಗೆ ಅದ್ರ ಬಗ್ಗೆ ಅರಿವು ಆಗ್ತಾ ಇಲ್ಲ. ಆದ್ರೆ ಆಚೆ ಇರುವಂಥ ಜ್ಞಾನವನ್ನೇ ಇಡೀ ಗ್ಯಾಲಾಕ್ಸಿಯನ್ನು ಸುತ್ತಿಸುವಂಥವನೇ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಕೂಡಲ ಸಂಗಮ ದೇವ ಅನ್ನುವಂಥದ್ದು ಸಿಂಬಾಲಿಕಲ್ ವರ್ಡ್ ಅದು. ಅಂದರೆ ಈ ಪರಮಾತ್ಮ ಅದು ಲಿಂಗ ತತ್ವ. ಆ ಲಿಂಗ ಎಲ್ಲಿಗೆ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳ್ತಾರೆ. ಹೀಗೆ ಅದು ಅಪ್ರಮಾಣ, ಅದನ್ನು ಅಳತೆ ಮಾಡೋಕ್ಕಾಗಲ್ಲ ನಮಗೆ. ಅಗಮ್ಯ, ನಮ್ಮ ಗಮನಕ್ಕೂ ಬರೋದಿಲ್ಲ ಅದು. ಎಷ್ಟು ದುರ್ಬಲ ಇದೆ ನಮ್ಮ ಮಿತಿ ಅಂತಂದರೆ, ನಮ್ಮ ಬೌದ್ಧಿಕ ಮಿತಿ ನಮಗೆ ಇರುವಂಥ ಪಂಚೇಂದ್ರಿಯಗಳ ಮೂಲಕ ನಾವು ಜ್ಞಾನವನ್ನು ಸಂಪಾದನೆ ಮಾಡ್ತೀವಿ. ಕಿವಿಗೆ ಒಂದು ಮಿತಿ ಇದೆ, ಅದರ ಆಚೆ ಇರೋ ಶಬ್ದ ಕಿವಿ ಕೇಳಲ್ಲ. ಕಣ್ಣಿಗೆ ಒಂದು ಮಿತಿ ಇದೆ, ಅದರ ಎಷ್ಟು ಕಿಲೋಮೀಟರ್ ತನಕ ನೋಡ್ತದೆ, ಅದರ ಆಚೆ ಇರೋದ್ರ ಅದಕ್ಕೆ ನೋಡೋಕ್ಕಾಗಲ್ಲ, ಅದಕ್ಕೊಂದು ಮಿತಿ ಇದೆ. ಹಾಗೆಯೇ ನಮ್ಮ ಚರ್ಮಕ್ಕೂ ಒಂದು ಮಿತಿ ಇದೆ, ನಾಲಿಗೆಗೂ ಒಂದು ಮಿತಿ ಇದೆ, ಮೂಗಿಗೂ ಒಂದು ಮಿತಿ ಇದೆ, ನಮ್ಮೆಲ್ಲ ಪಂಚೇಂದ್ರಿಯಗಳಿಗೆ ಒಂದು ಮಿತಿ ಅನ್ನುವಂಥದ್ದಿದೆ. ಈ ಮಿತಿಗಳನ್ನ ಆಚೆ ಇರುವಂಥದ್ದನ್ನು ಅರಿತುಕೊಳ್ಳೋದಕ್ಕೆ ಅದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಈ ಲಿಂಗ ಅನ್ನುವಂಥದ್ದು ನಮ್ಮ ಗಮ್ಯದ ಮಿತಿಯಾಗ ಆಚೆ ಇರುವಂಥದ್ದು. ಇವತ್ತು ನನ್ನ ಕಣ್ಣಿಗೆ ಇಲ್ಲಿ ಬಾಂಬೆ ಕಾಣಿಸೋದಿಲ್ಲ ಅಂದರೆ ನಮ್ಮ ಇಲ್ಲಿ ಬಾಂಬೆ ಇಲ್ಲ ಅಂತಲ್ಲ, ನಮ್ಮ ಮಿತಿಗೆ ಅದು ಕಾಣಿಸ್ತಾ ಇಲ್ಲ ಅಷ್ಟೇ. ಹಾಗೆ ನಮ್ಮ ಮಧ್ಯದಲ್ಲಿ, ನಿಮ್ಮ ಮಧ್ಯದಲ್ಲಿ ಇಲ್ಲೆಲ್ಲ ಸಂಚರಿಸ್ತಾ ಇರುವಂತಹದ್ದು ಈ ದೇವರ ಸ್ವರೂಪ, ದೇವರ ಶಕ್ತಿ ಅದು ಐತಿ. ಅದನ್ನು ನಮಗೆ ಗ್ರಹಿಸುವಂಥ ಮಿತಿ ಇಲ್ಲ. ನಮ್ಮ ಪಂಚೇಂದ್ರಿಯಗಳಿಗೆ ಆ ಸಾಮರ್ಥ್ಯ ಇಲ್ಲ. ಪಂಚೇಂದ್ರಿಯಗಳಿಂದ ಆಚೆ ಇರುವಂತಹ ಮಿತಿಯಿಂದ ಮಾತ್ರ ಅರಿತುಕೊಳ್ಳಬೇಕಾಗ್ತೈತಿ. ಆ ಮಿತಿಯನ್ನು ಕೊಡುವಂಥದ್ದು, ಆ ಒಂದು ಶಕ್ತಿ ಸಾಮರ್ಥ್ಯವನ್ನು ಕೊಡುವಂಥದ್ದೇ ಇಷ್ಟಲಿಂಗ. ಇಷ್ಟಲಿಂಗದ ಮೂಲಕ ನಮ್ಮ ಮಿತಿಯನ್ನು ನಾವು ಎನ್ರಿಚ್ ಮಾಡ್ಕೋಬೋದು, ವಿಸ್ತರಿಸ್ಕೊಳ್ಬೋದು. ಅದರ ಮೂಲಕ ನಾವು ಅರಿತುಕೊಳ್ಳೋದು ಸಾಧ್ಯತೆ. ಈಗ ಹೇಗೆ ನಮಗೆ ಒಬ್ಬರಿಗೆ ಕಣ್ಣಿನ ದೃಷ್ಟಿದೋಷ ಆಯ್ತಪ್ಪ ಅಂದ್ರೆ ಕಾಣಿಸಲ್ಲ ಅಂತ ಸುಮ್ಮನೆ ಕೊಡೋಕ್ಕಾಗಲ್ಲ, ಅವನಿಗೆ ಚಸ್ಮಾ ಕೊಟ್ಟರೆ ಅದು ಕಾಣಿಸ್ತದೆ. ಹಾಗೆ ಈ ದೇವರನ್ನು, ಈ ಲಿಂಗವನ್ನು, ಈ ಬ್ರಹ್ಮ ಪರಮಾತ್ಮನನ್ನು ನಮಗೆ ಅರಿತುಕೊಳ್ಳೋದಕ್ಕೆ ಆಗೋದಿಲ್ಲ ಅಂದಾಗ, ನಮಗೆ ಆ ನಮ್ಮ ಕಣ್ಣಿಗೆ ಅದು ಕಾಣಿಸಲ್ಲದ ಅಂದಾಗ ಚಸ್ಮಾದ ರೀತಿಯಲ್ಲಿ, ಹಾಂ ಈ ಗಾಗಲ್ ರೀತಿಯಲ್ಲಿ ನಮಗೆ ಬಸವಣ್ಣವರು ಇಷ್ಟಲಿಂಗವನ್ನು ಕೊಟ್ಟಾರ. ಈ ಕನ್ನಡಕದ ಮೂಲಕವಾಗಿ ನಾವು ಅಕ್ಷರಗಳನ್ನು ಹೇಗೆ ಓದೋದಕ್ಕೆ ಸಾಮರ್ಥ್ಯ ಬರ್ತೈತೋ ಹಾಗೆ ನಮಗೆ ಇಷ್ಟಲಿಂಗದ ಮೂಲಕ ದೇವರನ್ನು ಅರಿತುಕೊಳ್ಳೋದಕ್ಕೆ ಸಾಮರ್ಥ್ಯ ನಮಗೆ ಸಾಧ್ಯ ಆಗ್ತದೆ. ಇದಕ್ಕೆ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ, ಯಾವುದೇ ಲಿಂಗ ತಾರತಮ್ಯ ಇಲ್ಲ. ಯಾರು ಬೇಕಾದರೂ ಸಹ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಇವತ್ತು ನಾವು ಇಷ್ಟಲಿಂಗದ ಮೂಲಕವಾಗಿ ಏನೇನು ಸಾಧಿಸ್ಬೋದು ಅನ್ನೋದಕ್ಕೆ ಪ್ರೂಫ್ ಆಗಿ ಇರುವಂಥ ವಚನಗಳನ್ನು ನೋಡಿದ್ರೆ ಸಾಕು. ಇಷ್ಟು ಜಗತ್ತು ವಿಸ್ತಾರ ಆಗೈತೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಬಿಲಿಯನ್ ಗಟ್ಟಲೆ ಖರ್ಚು ಮಾಡಿ ಒಂದು ಸ್ಯಾಟಲೈಟ್ ಹಾರಿಸಿ ಅಲ್ಲಿಂದ ಸಿಗ್ನಲ್ ರಿಸೀವ್ ಮಾಡಿಕೊಂಡು ನಾವು ಗ್ಯಾಲಾಕ್ಸಿನ ಅರ್ಥ ಮಾಡ್ಕೋತೀವಿ. ಇದು ಯಾವುದು ಇಲ್ಲದೇ ಕೇವಲ ಇಷ್ಟಲಿಂಗದ ಮೂಲಕವಾಗಿ ಚನ್ನಬಸವಣ್ಣರಾಗಿರ್ಬೋದು, ಅಲ್ಲಂಪ್ರಭುಗಳಾಗಿರ್ಬೋದು, ಅಕ್ಕಮಹಾದೇವಿ ಆಗಿರ್ಬೋದು, ಬಸವಣ್ಣವರಾಗಿರ್ಬೋದು, ತಮ್ಮ ವಚನದಲ್ಲಿ ಬರೀತಾರೆ ಅವರು. ಎಷ್ಟು ವಿಸ್ತಾರವಾಗ್ಯದ. ಚನ್ನಬಸವಣ್ಣವರಂತೂ ಎಷ್ಟು ನಿಖರವಾಗಿ ಬರೀತಾರೆ ಅಂತಂದರೆ, ಭೂಮಿಯಿಂದ ಚಂದ್ರ ಎಷ್ಟು ಅಂತರದಲ್ಲಿದ್ದಾನೆ, ಭೂಮಿಯಿಂದ ಮಂಗಳ ಗ್ರಹ ಎಷ್ಟು ಅಂತರದಲ್ಲಿದೆ, ಸೂರ್ಯನಿಂದ ನೆಕ್ಸ್ಟ್ ಇನ್ನೊಂದು ನಕ್ಷತ್ರ ಎಷ್ಟು ಅಂತರದಲ್ಲಿದೆ, ಈ ರೀತಿ ಬರಿತಾ ಹೋಗ್ತಾರೆ ಅವರು. ಅವರಿಗೆಲ್ಲ ಸಾಧ್ಯ ಆಗಿದ್ದು ಹೇಗೆ ಅದು? ಅವ್ರು ಯಾವುದು ವ್ಯೋಮ ನೌಕೆಯೊಳಗೆ ಕೂತ್ಕೊಂಡು ಪ್ರಯಾಣ ಮಾಡಿದವರಲ್ಲ, ಅವ್ರು ಇಲ್ಲೇ ಇಷ್ಟಲಿಂಗದ ಮೂಲಕ ಇದನ್ನೆಲ್ಲ ಅರಿತುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇದು ದೂರದ ಪ್ರಯಾಣವಾಯಿತು. ಇನ್ನು ಅಂತರಂಗದೊಳಗೂ ಇಳಿದುಕೊಂಡು ಅಣುವಿನೊಳಗೆ ಅಣುವಾಗಿಪ್ಪಿರಿ ಎಲೆ ದೇವ ಅಂತ ಹೇಳ್ತಾರೆ ಅವರು ಸಿದ್ದರಾಮೇಶ್ವರ ತಮ್ಮ ಒಂದು ವಚನದಲ್ಲಿ. ಅಂದ್ರೆ ಪರಮಾಣುವಿನೊಳ ಮಟ್ಟಕ್ಕೂ ಸಹ ಅರಿತುಕೊಳ್ಳುವಂಥ ಜ್ಞಾನವನ್ನು ಕೊಡುವಂಥ ಸಾಮರ್ಥ್ಯ ಇಷ್ಟಲಿಂಗಕ್ಕದ. ಇವತ್ತು ನಾವು ಹೇಳ್ತೀವಿ ಪರಮಾಣುವಿನ ಸೆಂಟ್ರದಲ್ಲಿ ನ್ಯೂಕ್ಲಿಯಸ್ ಅಂತ ಇರ್ತೈತಿ, ಅದ್ರ ಸುತ್ತಲೂ ಎಲೆಕ್ಟ್ರಾನ್ಸ್ಗಳು ಸುತ್ತಿರ್ತಾವು ಅಂತೇಳಿ. ಆ ಎಲೆಕ್ಟ್ರಾನ್ಸ್ಗಳು ಸುತ್ತುವಂಥ ಸಾಮರ್ಥ್ಯವನ್ನು, ಶಕ್ತಿಯನ್ನು ಕೊಟ್ಟಂಥವ್ರು ಯಾರಪ್ಪ ಅಂತಂದ್ರೆ ಆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಆ ರೀತಿಯಾದಂಥ ಒಂದು ಜ್ಞಾನವನ್ನು ಕೊಡುವಂಥ ಸುಲಭ ಸಾಧನ ಇಷ್ಟಲಿಂಗ ಇದ್ದರೂ ಸಹ ನಾವು ಯಾರೂ ಇಷ್ಟಲಿಂಗವನ್ನು ಇನ್ನೂವರೆಗೆ ಸರಿಯಾಗಿ ಅರ್ಥೈಸ್ಕೊಂಡೇ ಇಲ್ಲ. ಆ ಇಷ್ಟಲಿಂಗ ಅನ್ನುವಂಥದ್ದು ಅದು ದ್ಯೋತಕವಾಗಿ ನಮ್ಮ ಎದೆ ಮೇಲೆ ಇರ್ತದೆ ವಿನಃ ನಮ್ಮ ಮನಸ್ಸಿನೊಳಗಡೆ ನಮ್ಮ ಅಂತರಂಗವನ್ನು ಪ್ರಯಾಣಕ್ಕೆ ಸಾಧನ ಅನ್ನುವಂಥದ್ದನ್ನು ತಿಳ್ಕೊಳ್ರಿ ಅನ್ನೋದಕ್ಕೆ ಕಳಕಳಿಯಿಂದ ಹೇಳಿರುವಂಥ ಸಾಕಷ್ಟು ವಚನಗಳು ಇಷ್ಟಲಿಂಗ ಕುರಿತಾಗಿದೆ. ಹೇಳ್ತಾರೆ, ಇದು ಅಗಮ್ಯದ, ಅಗೋಚರದ, ಅಪ್ರತಿಮ ಅದ ಅದು. ಪ್ರತಿಮಾ ಅಂತಂತಂದ್ರೆ ಅದು ಅದಕ್ಕೆ ಸಿಂಬಾಲಿಕಲ್ ಆಗಿ ಮತ್ತೊಂದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಈಗ ಒಂದು ಎತ್ತರದ ಅಂತ ಅನ್ಬೇಕಾದ್ರೆ ಮಗ್ಳೊಂದು ಗಿಡ್ಡೊಂದು ಇರಬೇಕಾಕೈತಿ. ಈ ಗಿಡ್ಡೊಂದು ಇದ್ರೆ ಇದು ಎತ್ತರ ಐತೆ ಅಂತ ಹೇಳ್ತೀವಿ. ಅದು ಯಾವುದೂ ಇಲ್ಲ, ಅದು ಒಂದೇ ಐತೆ ಅಂತಂದ್ರೆ ಅದೇ ಎತ್ತರನೂ ಹೌದು, ಅದೇ ಗಿಡ್ಡನೂ ಹೌದು, ಅದಕ್ಕೆ ಯಾವುದೇ ಪ್ರತಿಮವಾಗಿಲ್ಲ. ಲಿಂಗಕ್ಕೆ ಕಂಪ್ಯಾರಿಸನ್ ಮಾಡೋದಕ್ಕೆ ಮತ್ತೊಂದಿಲ್ಲ. ಯಾಕಂತಂದ್ರೆ ಎಲ್ಲವೂ ಅದೇ ಆಗೈತಿ, ಸರಿಸಾಟಿ ಇಲ್ಲೇ ಇಲ್ಲ ಅದಕ್ಕೆ. ಯಾಕಂದ್ರೆ ಎಲ್ಲವನ್ನೂ ಅದು ಒಳಗೊಂಡೈತಿ. ಅಂತಹ ರೀತಿಯಾಗಿರುವಂತಹ ಇಷ್ಟಲಿಂಗ ಅದು ಏನಾಯ್ತಪ್ಪ ಅಂದ್ರೆ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳ್ತಾರೆ. ನಮ್ಮ ಕೈಯೊಳಗಿರುವಂಥ ಲಿಂಗ ಕೇವಲ ಅದು ಭೌತಿಕವಾದಂಥ ವಸ್ತುಗಳಿಂದ ನಿರ್ಮಾಣವಾಗಿರುವಂಥ ಒಂದು ಭೌತಿಕ ವಸ್ತು ಅಲ್ಲದು. ಆ ಲಿಂಗ ಅದರ ಮೂಲಕವಾಗಿ ನಾವು ಇಡೀ ಬ್ರಹ್ಮಾಂಡವನ್ನು ಅಂತಂದ್ರೆ ನಮ್ಮ ಮೂಲವನ್ನು ನಾವು ತಿಳ್ಕೊಬೋದು. ನಮ್ಮೊಳಗಿರುವಂಥ ಚೇತನ ಅದು ವಿಶ್ವಚೇತನ ಅನ್ನುವಂಥದ್ದನ್ನು ತಿಳ್ಕೊಬೋದು. ನಾನಿಲ್ಲಿ ಪದೇ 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 ಆಗಿ ಚೇತನ ಅಂತ ಪದ ಬಳಸ್ತಾ ಇದ್ದೀನಿ. ಯಾಕಂತಂದ್ರೆ ಅದು ನಾವು ನಮ್ಮ ಪ್ರಾಣವಂದರೂ ಅದೇ, ಲಿಂಗ ಅಂದರೂ ಅದೇ, ದೇವರು ಅಂದರೂ ಅದೇ. ಹಾಗಾಗಿ ಹೊರಗಿರುವಂಥ ದೇವರು ಬೇರೆ ಇಲ್ಲ, ಒಳಗಿರುವಂಥ ದೇವರು ಬೇರೆ ಇಲ್ಲ ಅಂತಂದಾಗ ನಾವು ಸಹ ದೈವ ಸ್ವರೂಪಿಗಳೇ. ನಮ್ಮ ದೃಷ್ಟಿ ಏನಾಗೈತಪ್ಪ ಅಂದ್ರೆ ನಮಗೊಂದು ಮರೆ ಆಗೈತಿ, ಮಾಯೆ ಅಂತ ಕರೀತಾರೆ ಅದಕ್ಕೆ ವಚನಕಾರರು. ಅದು ನಮ್ಮನ್ನು ಪರದೆ ಹಾಕಿಬಿಟ್ಟೈತಿ. ಈ ಪರದೆಯನ್ನು ಸರಿಸು ಕಾರ್ಯ ಮಾಡುವಂಥವರೇ ದಾರ್ಶನಿಕರು. ದರ್ಶನ ಅನ್ನುವಂಥ ಪದ ಬಂದಿರೋದು ಅದರಿಂದ. ನೋಡು ಅಂತ ಅರ್ಥ. ದರ್ಶನ ಅಂದ್ರೆ ಏನನ್ನು ನೋಡಬೇಕು? ನಿನ್ನನ್ನು ನೀ ನೋಡು, ನೀನು ಯಾರು ಅನ್ನೋದು ನೀ ತಿಳ್ಕೊ. ನಾವು ಅರ್ಥೈಸ್ಕೊಂಡೇ ಇಲ್ಲ. ನಾವು ಕೇವಲ ಭೌತಿಕವಾದಂಥ ದೇಹವನ್ನು ಮಾತ್ರ ನೋಡ್ತಾ ಹೋಗ್ತೀವಿ. ಈ ಅಂಗದ ಆಚೆ ಇರುವಂಥದ್ದು ಇನ್ನೊಂದು ಪ್ರಾಣ ಅಂತದೆ. ಆ ಪ್ರಾಣವನ್ನು ತಿಳ್ಕೊಬೇಕು. ಪ್ರಾಣ ಅಂಗವನ್ನು ನಿರ್ವಹಿಸಿರುವಂಥ ಒಂದು ಭಾವ ಅನ್ನುವಂಥದ್ದು. ಅದಕ್ಕೆ ಶರಣರದಕ್ಕೆ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅಂತ ಕರೆದ್ರು. ಭಾವ ಅನ್ನುವಂಥದ್ದು ನಮ್ಮ ಮಧ್ಯದಲ್ಲಿ ಸುಳಿತಾ ಇರುವಂಥ ಒಂದು ಅದು ಚೇತನನೇ. ಈಗ ಒಬ್ಬ ವ್ಯಕ್ತಿಯನ್ನು ನೋಡಿದ ತಕ್ಷಣ ನಮ್ಗೆ ಅವ್ರ ಬಗ್ಗೆ ನಮಗೆ ಒಳ್ಳೆಯ ಅಭಿಪ್ರಾಯ ಬರುವಂಥದ್ದು, ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡುವಂಥದ್ದು ಅದು ಭಾವನಾ ರೂಪದಿಂದ ಉಂಟಾಗುವಂಥ ಅಲೆಗಳು. ಹಾಗೆ ಈ ಬಸವಣ್ಣವರ ಈ ಒಂದು ವಚನ ನಾವು ಸ್ವಲ್ಪ ಮತ್ತೆ ವೈಚಾರಿಕವಾಗಿ ಬರೋಣ. ಹನ್ನೆರಡನೇ ಶತಮಾನದಾಗ ಬಸವಣ್ಣವರು ಈ ವಚನವನ್ನು ಕೊಟ್ಟರು ನಮಗೆ. ಲಿಂಗ ಅಂದ್ರೆ ಏನು, ಯಾವ ರೀತಿ ಇರ್ತದೆ, ಆ ಲಿಂಗಕ್ಕೆ ಚುಳುಕಾದಿರಯ್ಯ ಅಂತಾರೆ. ಚುಳುಕು ಅಂತಂದ್ರೆ ಸೂಕ್ಷ್ಮ ಅಂತದ, ಅದು ಮೂರ್ತಿ, ಸಿಂಬಾಲಿಕಲಿ ಅಂತೇಳಿ. ಹಾಂ, ಅದಕ್ಕೆ ನಾವು ಈಗ ಮನೆ ಕಟ್ಟಬೇಕಾದ್ರೆ ಫಸ್ಟ್ ಒಂದು ಫ್ರೇಮ್ ಹಾಕ್ತಾರಲ್ಲ, ಬ್ಲೂ ಪ್ರಿಂಟ್ ಅಂತೇಳಿ. ಅಂದರೆ ಆ ಬ್ಲೂ ಪ್ರಿಂಟ್ನಾಗ ನೋಡಿದ್ರೆ ಮನೆ ಇದೇ ರೀತಿ ನಿರ್ಮಾಣ ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ಇಡೀ ಜಗತ್ತಿನ ಒಂದು ಬ್ಲೂ ಪ್ರಿಂಟ್ ಯಾವುದಪ್ಪ ಅಂತಂದರೆ ಇಷ್ಟಲಿಂಗ, ಅದು ಚುಳುಕು ಅಂತ ಕರೀತಾರೆ ಅವರು. ಈ ವಚನ ಎಷ್ಟು ಮಂದಿ ಮೇಲೆ ಅವತ್ತು ಪರಿಣಾಮ ಬೀರಿತ್ತು?
ಇಷ್ಟಲಿಂಗದ ಕುರಿತು ಬಸವಣ್ಣವರು ರಚಿಸಿರುವಂತಹ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಎಂಬ ಈ ವಚನವು ಅಂದಿನ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಮನಸ್ಸಿನ ಮೇಲೆ ಎಷ್ಟೊಂದು ಪರಿಣಾಮ ಬೀರಿತ್ತು ಎಂಬುದನ್ನು ಕುರಿತು ಆ ಶರಣರು ರಚಿಸಿರುವಂಥ ಅವರ ವಚನಗಳಲ್ಲಿ ಈ ವಚನದ ಅಂಶಗಳನ್ನು ಅಡಗಿರುವುದನ್ನು ನಾವು.